ಸರ್ಕಾರದಲ್ಲಿ ಬಿರುಕು ಇದೆ ಎಂಬುದು ಸತ್ಯಕ್ಕೆ ದೂರ: ಎ.ಎಸ್. ಪೊನ್ನಣ್ಣ. ಸಾಮೂಹಿಕ ನಾಯಕತ್ವದಲ್ಲಿ ಚುನಾವಣೆ ನಡೆಸಿದ್ದೇವೆ. ಕೆಲವು ಆಕಾಂಕ್ಷಿಗಳು ಇರುವುದು ಸಹಜ. ಆದರೆ ಸರ್ಕಾರದಲ್ಲಿ ಬಿರುಕು ಇದೆ ಎಂಬುದು ಸತ್ಯಕ್ಕೆ ದೂರ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕ ಎ.ಎಸ್. ಪೊನ್ನಣ್ಣ ಹೇಳಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆಂತರಿಕ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚರ್ಚೆಗಳು ಸಹಜ ಪ್ರಕ್ರಿಯೆ. ಆದರೆ ಯಾವುದೇ ಬಿರುಕುಗಳಿಲ್ಲ. ಸಿಎಂ, ಡಿಸಿಎಂ ಭಾನುವಾರ ದೆಹಲಿಗೆ ಹೋಗುವ ಬಗ್ಗೆಯೂ ಯಾವುದೇ ಮಾಹಿತಿ ಇಲ್ಲ ಎಂದರು. ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕು ಎಂಬ ಡಿಕೆಶಿ ಪೋಸ್ಟ್ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದ ಎ.ಎಸ್. ಪೊನ್ನಣ್ಣ, ಅದಕ್ಕೆ ಬೇರೆ ರೀತಿಯ ಅರ್ಥ ಕೊಡುವುದು ಸರಿಯಲ್ಲ. ಭಾಷಾ ಪ್ರಯೋಗವನ್ನು ಸಂದರ್ಭಕ್ಕೆ ಸರಿಯಾಗಿ ಬಳಸಿಕೊಳ್ಳುವುದು ಸರಿಯಲ್ಲ. ನಮ್ಮಲ್ಲಿ ಯಾವುದೇ ಬಿಕ್ಕಟ್ಟು ಇಲ್ಲ, ಭಿನ್ನಮತವೂ ಇಲ್ಲ. ಆಂತರಿಕವಾಗಿ ಚರ್ಚೆಗಳು ನಡೆಯುತ್ತಿದ್ದು, ವರಿಷ್ಠರು ಗಮನಿಸುತ್ತಿದ್ದಾರೆ. ಆದಷ್ಟು ಶೀಘ್ರ ಇದಕ್ಕೆ ತೆರೆ ಬೀಳುತ್ತದೆ ಎಂದರು. ಸ್ವಾಮೀಜಿಗಳು ಅವರ ಸಮುದಾಯದವರು ಸಿಎಂ ಆಗಬೇಕು ಎನ್ನುವುದು ತಪ್ಪಲ್ಲ. ಅವರ ಆಸೆಗಳನ್ನು ವ್ಯಕ್ತಪಡಿಸುತ್ತಾರೆ. ಒಕ್ಕಲಿಗರ ಸ್ವಾಮೀಜಿಗಳು ಒಕ್ಕಲಿಗರ ಮುಖ್ಯಮಂತ್ರಿ ಆಗಬೇಕು ಎನ್ನುವುದರಲ್ಲಿ ತಪ್ಪಿಲ್ಲ. ಸಿದ್ದರಾಮಯ್ಯ ಶಾಸಕಾಂಗ ಪಕ್ಷದ ನಾಯಕ. ಸಿಎಂ ಆಗಿ ಸಿದ್ದರಾಮಯ್ಯ ಅವರ ಆಯ್ಕೆ ಪ್ರಕ್ರಿಯೆ ನಂತರ ಮತ್ತೆ ಯಾವುದೇ ಪ್ರಕ್ರಿಯೆ ಆರಂಭವಾಗಿಲ್ಲ. ಇದು ಸದ್ಯಕ್ಕೆ ಅಪ್ರಸ್ತುತ ಚರ್ಚೆ ಎಂದರು.
ನೀವು ಒಟ್ಟಿಗಿದ್ದೀರಿ ನೀವು ಒಟ್ಟಿಗಿದ್ದೀರಿ ನಿನ್ನೆ ಮೊನ್ನೆ ಎಲ್ಲ.
ಇಲ್ಲ, ನನ್ನ ನನಗೆಲ್ಲ ಮಾಹಿತಿ ಇಲ್ಲ. ಇಲ್ಲ, ನನಗೆ ಆ ಮಾಹಿತಿ ಇಲ್ಲ. ನಾನು ಒಟ್ಟಿಗೆ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಮಾಹಿತಿ ಇಲ್ಲ. ನಿನ್ನೆ ಕೂಡ ಕೆಲವು ರಾಜ್ಯದ ರಾಷ್ಟ್ರದ ಮಾಧ್ಯಮದವ್ರು ಕೇಳಿದರು. ಇಲ್ಲದೆ ಸಿ ಇಲ್ಲದೆ ಇರೋದನ್ನು ನಾವು ಹೇಳೋಕ್ಕಾಗೋದಿಲ್ಲ. ಚರ್ಚೆ ನಡೀತಾ ಇದೆ. ಅದು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಆಂತರಿಕ ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸ ಇರುವಂಥ ಕಾಂಗ್ರೆಸ್ ಪಕ್ಷದಲ್ಲಿ ಸಹಜವಾಗಿ ನಡೀತದೆ. ಸಾಮೂಹಿಕ ನೇತೃತ್ವದಲ್ಲಿ, ನಾಯಕತ್ವದಲ್ಲಿ ಚುನಾವಣೆಯನ್ನು ನಡೆಸಿದ್ದೇವೆ. ಅದರಿಂದ ಕೆಲವು ಕೆಲವು ಆಕಾಂಕ್ಷೆ ಇರುವಂಥದ್ದು ಸಹಜ. ಅದನ್ನು ನಾವು ತಳ್ಳಾಕೋದಕ್ಕಾಗಲ್ಲ. ಅದರ ಅರ್ಥ ಏನೋ ಪಕ್ಷದಲ್ಲಿ ಬಿರುಕಿದೆ, ಸರ್ಕಾರದಲ್ಲಿ ಬಿರುಕಿದೆ ಅಂತೇಳಿ ಬಿಂಬಿಸೋಂಥದ್ದು ಏನಾಗ್ತಾಯಿದೆ, ಅದು ಸತ್ಯದಿಂದ ದೂರವಾದಂಥದ್ದು, ಅದು ತಪ್ಪು ಕೂಡ ಅಂತ ಹೇಳ್ತೀನಿ.
ಡಿ ಕೆ ಸಿ ಕೊಟ್ಟ ಮಾತು ಉಳಿಸ್ಕೋಬೇಕಂತೇಳಿ ಪೋಸ್ಟ್ ಮಾಡ್ತಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಐದು ವರ್ಷ ಸಿ ಎಂ ಮಾಡಿದ್ದಾರೆ ಅಂತ ಜನತೆ ಅಂತ ಅವ್ರು ಹೇಳ್ತಾರೆ, ಪೋಸ್ಟ್ ಮಾಡಿದ್ದಾರೆ. ಇದು ಇದು ಯಾವ ರೀತಿ ಬೆಳವಣಿಗೆ ಸರ್?
ಕೊಟ್ಟ ಮಾತನ್ನು ಉಳಿಸ್ಕೋಬೇಕು ಅಂತ ಹೇಳಿ ಹೇಳಿರುವಂಥದ್ದು ಏನಿದೆಯಲ್ಲ, ನಾನು ಕೂಡ ಕಾರ್ಯಕ್ರಮದಲ್ಲಿದ್ದೆ. Word power is world power ಅಂತ ಹೇಳಿದ್ದಾರೆ ಅವರು. ಅದನ್ನು ಅದರ ಬಗ್ಗೆ ಒಂದು ತನ್ನದೇ ಆದಂಥ ಅಧ್ಯಯನವನ್ನು ಮಾಡಿಕೊಂಡು ಅದನ್ನು ಬಗ್ಗೆ ವಿವಿಧ ಚರ್ಚೆಯನ್ನು ಮಾಡಿ ಅದಕ್ಕೆ ಇಂಟರ್ಪ್ರಿಟೇಷನ್ ಕೊಟ್ಕೊಂಡು ಹೋದಂದರೆ ಏನು ಬೇಕಾದ್ರೆ ಅದಕ್ಕೆ ಅರ್ಥವನ್ನು ನಾವು ಮಾಡ್ಬೋದು. ಆದರೆ ಸಹಜವಾಗಿ ಸಾಧಾರಣವಾಗಿ ಕೂಡ ಈ ಭಾಷೆಯನ್ನು ಬಳಸ್ತಾರೆ. ನಾವು ಕೊಟ್ಟ ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳಿದ್ವಿ ಅಂದರೆ ಅರ್ಥ ಏನು?
ಗ್ಯಾರಂಟಿ ಬಗ್ಗೆನಾ?
ಅಲ್ಲಲ್ಲ, ನುಡಿದಂತೆ ನಡೆದ ಸರ್ಕಾರ ಅಂದರೆ ಅರ್ಥ ಏನು ನೀವು ಹೇಳಿ. ಅದೇ ರೀತಿ ಸಿ ಒಂದು ಭಾಷಾ ಪ್ರಯೋಗವನ್ನು ಸಂದರ್ಭಕ್ಕೆ ಸರಿಯಾಗಿ ನಾವು ಬಳಸಿ ಆ ರೀತಿ ಈ ರೀತಿ ಚರ್ಚೆ ಮಾಡಿ ಇಪ್ಪತ್ನಾಲ್ಕು ಗಂಟೆ ಚಾನೆಲ್ಗಳನ್ನ ಓಡಿಸಿದ್ರೆ ಅದು ಅದರಿಂದ ಪ್ರಯೋಜನ ಆಗೋದಿಲ್ಲ.
ಓಕೆ.
ವಾಸ್ತವವನ್ನು ಅರ್ಥ ಮಾಡ್ಕೊಳಲ್ಲ. ವಾಸ್ತವ ಏನು ಅಂತ ಹೇಳಿದ್ರೆ, ಯಾವುದೇ ಥರದಂಥ ಬಿಕ್ಕಟ್ಟಿಲ್ಲ, ಬಿರುಕಿಲ್ಲ, ಏನೂ ಇಲ್ಲ. ಆಂತರಿಕವಾಗಿ ಕೆಲವು ಚರ್ಚೆಗಳನ್ನು ಪ್ರಾರಂಭ ಆಗಿದೆ, ಚರ್ಚೆ ನಡೀತಾ ಇದೆ. ನಮ್ಮ ವರಿಷ್ಠರು ಅದನ್ನು ಗಮನಿಸಿದ್ದಾರೆ. ಆದಷ್ಟು ಶೀಘ್ರ ಇದಕ್ಕೆ ಎಲ್ಲವನ್ನು ತೆರೆ ಆಗ್ತದೆ.
ಅಲ್ಲ, ಸ್ವಾಮೀಜಿಗಳು ಕೂಡ ಆ ಕಾರ್ಯಕ್ಕೆ ಇಳಿದಿದ್ದಾರೆ ಒಬ್ಬೊಬ್ಬರ ಪರವಾಗಿ.
ನೋಡಿ, ಸ್ವಾಮೀಜಿ ಸ್ವಾಮೀಜಿ ಅವರು ಅವರು ಪೂಜ್ಯರು, ಧಾರ್ಮಿಕವಾದಂಥ ಗುರುಗಳು, ಅವರ ಸಮುದಾಯಕ್ಕೆ ಸೇರಿದವರು ಒಬ್ಬರು ಆಗಬೇಕು ಅಂತ ಹೇಳ್ತಾರೆ.
ಇದು ಯಾವ ರೀತಿ ಬೆಳವಣಿಗೆ ಸರ್?
ಈಗ ಕೊಡವ ಸಮಾಜದವರು ಪೊನ್ನಣ್ಣ ಮಂತ್ರಿ ಆಗಬೇಕು ಅಂತ ಹೇಳ್ತಾರೆ. ಅದರ ಅದರಲ್ಲಿ ತಪ್ಪು ಅಂತ ಹೇಳೋಕ್ಕಾಗಲ್ಲ. ನಮ್ಮ ನಮ್ಮ ವ್ಯವಸ್ಥೆ ಅದೇ ರೀತಿ ಇದೆ. ಅದರಿಂದ ಅವರು ಗುರುಗಳು ಹೇಳಿರೋದನ್ನು ಕೂಡ ನಾನು ತಪ್ಪು ಅಂತ ಹೇಳೋದಿಲ್ಲ, ಯಾರು ಕೂಡ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವರ ಆಸೆಗಳನ್ನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಒಕ್ಕಲಿಗರ ಸ್ವಾಮೀಜಿಗಳು ಒಕ್ಕಲಿಗರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಬಯಸೋದ್ರಲ್ಲಿ ತಪ್ಪೇನು? ಅದರಿಂದ ಇದೆಲ್ಲ ಸಹಜ. ಅದಕ್ಕೆ ಯಾವುದೇ ರೀತಿಯಾದಂಥ ಬಿಕ್ಕಟ್ಟಿಲ್ಲ, ತೊಂದರೆ ಇಲ್ಲ. ಇದರಿಂದ ಇದೆಲ್ಲ ಸರಿ ಹೋಗ್ತದೆ. ಮುಂದಿನ ಅಧಿವೇಶನದಲ್ಲಿ ಕೂಡ ನಾವು ಸಮರ್ಥವಾಗಿ ಆಡಳಿತವನ್ನು ನಡೆಸ್ತೀವಿ.
ಎಷ್ಟು ದಿನ ಆಗ್ಬೋದು ಸರ್ ಸರಿ ಹೋಗೋದಕ್ಕೆ? ಸಂಧಾನ ಆಗುತ್ತಾ ಹೇಗೆ ಅಂತ?
ಸಂಧಾನ ಆ ಥರ ಎಲ್ಲ ಏನಿಲ್ಲ. ಏನೇ ಏನು ವಿಚಾರಗಳಿದೆ ಅದನ್ನು ಬಹುಶಃ ವರಿಷ್ಠರು ಮಾತಾಡಿ ಮುಕ್ತಾಯಗೊಳಿಸ್ತಾರೆ.
ಅಂದರೆ ಸಿ ಎಂ ಬದಲಾವಣೆ ಇಲ್ಲ ನಿಮ್ಮ ಪ್ರಕಾರ?
ಇಲ್ಲ, ನಾನು ನಿಮ್ಮ ಪದೇ ಪದೇ ಹೇಳ್ತಾ ಇದ್ದೀನಿ, ಶಾಸಕಾಂಗ ಪಕ್ಷದ ನಾಯಕರು ಸಿದ್ದರಾಮಯ್ಯನವರು ಅವರ ಆಯ್ಕೆ ಪ್ರಕ್ರಿಯೆ ನಂತರ ಮತ್ತೆ ಈ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ. ಎಲ್ಲೂ ಕೂಡ ಆ ರೀತಿಯಾದಂಥ ಒಂದು ಪ್ರಕ್ರಿಯೆಗೆ ಕೈ ಹಾಕಿಲ್ಲ. ಅದರಿಂದ ಇದು ಅಪ್ರಸ್ತುತವಾದಂಥ ಚರ್ಚೆ.